ಒಂದು ಬಾರಿ ಬಾದ್ಶಾ ಅಕ್ಬರ್ನ ಮನಸ್ಸಲ್ಲಿ ಮೂರು ಪ್ರಶ್ನೆಗಳು ಹುಟ್ಟಿಕೊಂಡವು. ದಾನಗಳಲ್ಲಿ ಯಾವ ದಾನ ಶ್ರೇಷ್ಠವಾದುದು? ಮನುಷ್ಯರ ನೆಮ್ಮದಿಗೆ ಏನು ಅವಶ್ಯವಾಗಿದೆ? ದುಃಖದ ಮೂಲ ಕಾರಣ ಯಾವುದು? ಯಾರು ಈ ಮೂರು ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ನೀಡುವರೋ ಅವರಿಗೆ ಉತ್ತಮ ಉಡುಗೊರೆ ಕೊಡುವುದಾಗಿ ಹೇಳಿದನು. ಆಸ್ಥಾನದ ಪಂಡಿತರಲ್ಲಿ ಒಬ್ಬ ಎದ್ದು ನಿಂತು, ಅನ್ನದಾನವೇ ಶ್ರೇಷ್ಠ, ಏಕೆಂದರೆ ಮನುಷ್ಯ ಆಹಾರವಿಲ್ಲದೆ ಬದುಕಲಾರನು. ಇನ್ನೊಬ್ಬ ವಸ್ತ್ರದಾನ, ಏಕೆಂದರೆ ವಸ್ತ್ರ ನಮ್ಮ ಮರ್ಯಾದೆ ಕಾಪಾಡುತ್ತದೆ. ಮತ್ತೊಬ್ಬನು ಗೋದಾನ, ರಾಜ ಮಹಾರಾಜರು ಬ್ರಾಹ್ಮಣರಿಗೆ ಗೋವುಗಳನ್ನು ದಾನವಾಗಿ ಕೊಟ್ಟು ಪುಣ್ಯ ಪಡೆಯುತ್ತಿದ್ದರು. ಹೀಗೆ ಒಬ್ಬೊಬ್ಬರಾಗಿ ಎದ್ದು ನಿಂತು ತಮ್ಮ ಉತ್ತರ ನೀಡಿದರು. ಕೊನೆಗೆ ಬಾದ್ಶಾಹನು ಬೀರ್ಬಲ್ನಿಗೆ ಉತ್ತರಿಸಲು ಕೇಳಿಕೊಂಡನು. ಬೀರ್ಬಲ್ನು ಎಲ್ಲ ದಾನಗಳಲ್ಲಿ ವಿದ್ಯಾದಾನವೇ ಶ್ರೇಷ್ಠ ಎಂದನು. ಏಕೆಂದರೆ ಅನ್ನದಿಂದ ಒಂದು ಹೊತ್ತಿನ ಹಸಿವು ದೂರವಾಗಬಲ್ಲದು. ವಸ್ತ್ರದಾನ ಒಂದು ವರ್ಷ ನಮ್ಮ ಮರ್ಯಾದೆ ಕಾಪಾಡಬಲ್ಲದು. ಗೋದಾನ ಭೂದಾನಗಳು ಶಾಶ್ವತ ಸುಖ ನೀಡಲಾರವು. ಆದರೆ ಒಳ್ಳೆಯ ವಿದ್ಯಾದಾನವು ಅದನ್ನು ಪಡೆದವರಿಗೆ ಜೀವನ ಪರ್ಯಂತ ಸುಖ ನೀಡಬಲ್ಲದು. ಆದ್ದರಿಂದ ಎಲ್ಲ ದಾನಗಳಲ್ಲಿ ವಿದ್ಯಾದಾನವೇ ಶ್ರೇಷ್ಠವಾದುದು. ಎರಡನೇ ಪ್ರಶ್ನೆಗೆ, ಅಂದರೆ ಮನುಷ್ಯರ ನೆಮ್ಮದಿಗೆ ಏನು ಅವಶ್ಯವಾಗಿದೆ? ಇದಕ್ಕೆ ಉತ್ತರವಾಗಿ ಪಂಡಿತರು ಮನುಷ್ಯನ ನೆಮ್ಮದಿಗೆ ಸಂಪತ್ತು, ಧನಧಾನ್ಯ, ಜೀವನಾವಶ್ಯಕ ವಸ್ತುಗಳು ಅವಶ್ಯ ಎಂದು ಹೇಳಿದರು. ಬೀರ್ಬಲ್ನು ಎಲ್ಲ ಭಾಗ್ಯಗಳಲ್ಲಿ ಆರೋಗ್ಯ ಭಾಗ್ಯ, ಅಂದರೆ ಶಾರೀರಿಕ ಹಾಗೂ ಮಾನಸಿಕ ಆರೋಗ್ಯ ಮನುಷ್ಯನ ನೆಮ್ಮದಿಗೆ ಅತ್ಯವಶ್ಯಕವಾಗಿದೆ. ಈ ರೀತಿ ಆರೋಗ್ಯವಿದ್ದಾಗ ಮಾತ್ರ ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡಲು ಸಾಧ್ಯ ಎಂದು ಉತ್ತರಿಸಿದನು. ಮೂರನೇ ಪ್ರಶ್ನೆಗೆ ದುಃಖದ ಮೂಲ ಕಾರಣ ಯಾವುದು? ಪಂಡಿತರು ಚಿತೆಯು ಸತ್ತ ಮನುಷ್ಯನನ್ನು ಮಾತ್ರ ಸುಡುತ್ತದೆ, ಆದರೆ ಚಿಂತೆಯು ಜೀವಂತ ಮನುಷ್ಯನನ್ನು ಸುಡುತ್ತದೆ. ಚಿಂತೆಯಿಂದ ಮಾನಸಿಕ ಹಾಗೂ ಶಾರೀರಿಕ ಶಕ್ತಿಯು ಹಾಳಾಗುತ್ತದೆ. ಆದ್ದರಿಂದ ಚಿಂತೆಯೇ ದುಃಖದ ಮೂಲ ಕಾರಣವಾಗಿದೆ ಎಂದು ಉತ್ತರಿಸಿದರು. ಇದಕ್ಕೆ ಬೀರ್ಬಲ್ನು ಅತಿ ಆಸೆಯೇ ದುಃಖಕ್ಕೆ ಮೂಲ ಕಾರಣವಾಗಿದೆ. ಅತಿ ಆಸೆ ನಮ್ಮ ಜೀವನವನ್ನು ಗತಿಗೆಡಿಸುತ್ತದೆ. ಅತಿ ಆಸೆ ಚಿಂತೆಗೆ ಹಾಗೂ ಅನೇಕ ಕಷ್ಟಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ಅತಿ ಆಸೆಯೇ ದುಃಖದ ಮೂಲ ಕಾರಣವಾಗಿದೆ ಎಂದು ಉತ್ತರಿಸಿದನು. ಬೀರ್ಬಲ್ನ ಬುದ್ಧಿವಂತಿಕೆಯ ಉತ್ತರಗಳು ಅಕ್ಬರ್ ಬಾದ್ಶಾಹನಿಗೆ ತೃಪ್ತಿ ತಂದವು. ಅವನಿಗೆ ಯೋಗ್ಯ ಕಾಣಿಕೆ ನೀಡಿ ಸನ್ಮಾನಿಸಿದನು.